ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ರೇಖಾ ಕನ್ನಡತಿ. ನನ್ನ R KMedia ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಮನುಷ್ಯನಲ್ಲಿ ತಾಳ್ಮೆ ಅನ್ನೋದು, ಅಂದರೆ ಈ ಪೇಷನ್ಸ್ ಅನ್ನೋದು ತುಂಬ ಕಡಿಮೆ ಆಗ್ತಾಯಿದೆ. ನಾವು ಅದನ್ನು ಕಳ್ಕೊತಾ ಇದ್ದೀವಿ. ನೋಡಿ, ಅದು ಯಾವ ರೀತಿ ಆಗ್ತಿದೆ ಅಂದರೆ, ಯಾರನ್ನಾದರೂ ಕೇಳಿದರೆ ಅಯ್ಯೋ ಪೇಷನ್ಸೇ ಇಲ್ಲಪ್ಪ ಅಂತ ಹೇಳ್ತಾರೆ ಅಲ್ವಾ? ಅಂದರೆ ಅದು ನಮ್ಮಿಂದ ದೂರ ದೂರ ಓಡಿ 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 ಹೋಗ್ತಾ ಇದೆ. ನಾವು ಅದನ್ನು ಓಡಿಸ್ತಾ ಇದ್ದೀವಿ. ಆದರೆ ನೋಡಿ, ಕೋಪ ಅನ್ನೋದನ್ನು ನಾವು ಕರ್ಕೊಂಡು ಬಂದು ನಮ್ಮ ಹತ್ರ ಇಟ್ಕೊಂಡು ಚೆನ್ನಾಗಿ ಸಾಕಿ ಬೆಳೆಸ್ತಾ ಇದ್ದೀವಿ. ಯಾವುದು ಬೇಕೋ ಅದನ್ನು ದೂರ ಕಳಿಸ್ತಾ ಇದ್ದೀವಿ, ಯಾವುದು ಬೇಡವೋ ಅದನ್ನು ನಾವು ತಂದಿಟ್ಕೋತಾ ಇದ್ದೀವಿ. ಸ್ನೇಹಿತರೆ, ಹಿಂದೆ ರಾಕ್ಷಸರು ಮತ್ತು ದೇವತೆಗಳ ನಡುವೆ ಅನೇಕ ಯುದ್ಧಗಳು ನಡೀತಾ ಇದ್ವು. ನಾವು ಪುರಾಣ ಕಥೆಗಳನ್ನ ತೆಗೆದು ನೋಡಿದಾಗ ಈ ಎಲ್ಲ ಯುದ್ಧಗಳಲ್ಲೂ ದೇವತೆಗಳೇ ಗೆಲ್ಲೋದು, ಹೌದಾ? ಹೀಗಿರುವಾಗ ಅಲ್ಲಿ ಸೋಲು ಕಂಡ ರಾಕ್ಷಸರಿಗೆ ಸಾಕಾಗ್ಬಿಟ್ಟಿರತ್ತೆ. ಇದೇ ಸಂದರ್ಭದಲ್ಲಿ ದೇವತೆಗಳೇನು ಮಾಡ್ತಾರೆ, ಭೂಲೋಕಕ್ಕೆ ಬಂದು ಮಾನವನಲ್ಲಿ ಸೇರ್ಕೋತಾರೆ. ನೋಡಿ, ಮಾನವನಲ್ಲಿ ಸೇರ್ಕೊಂಡ್ಮೇಲೆ ಆ ಮನುಷ್ಯ ತುಂಬ ಒಳ್ಳೆಯ ಸಾತ್ವಿಕ ಗುಣಗಳನ್ನ ಬೆಳೆಸ್ಕೊಂಡು ದೇವತಾ ಗುಣಗಳನ್ನ ಅಳವಡಿಸ್ಕೊಂಡು ಒಳ್ಳೆಯ ವ್ಯಕ್ತಿ ಆಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆಗ ರಾಕ್ಷಸರು ನೋಡ್ತಾರೆ, ದೇವಲೋಕದಲ್ಲಿ ಎಲ್ಲ ದೇವತೆಗಳು ಮನುಷ್ಯನಲ್ಲಿ ಹೋಗಿ ಸೇರ್ಕೊಂಡ್ಬಿಟ್ಟಿದಾರಲ್ಲ ಅಂತ. ಆವಾಗ ಅವ್ರೇನು ಮಾಡ್ತಾರೆ, ನಾವು ಮನುಷ್ಯನಲ್ಲಿ ಹೋಗಿ ಸೇರ್ಕೊಳ್ಳೋಣ, ಅಲ್ಲಾದರೂ ಅಟ್ಲೀಸ್ಟ್ ನಾವು ಗೆಲುವನ್ನು ಸಾಧಿಸ್ಬೋದು ಅಂತ ಅವ್ರು ಯೋಚನೆ ಮಾಡಿ ಅವರು ಕೂಡ ಭೂಲೋಕಕ್ಕೆ ಬರ್ತಾರೆ. ಬಂದು ನಮ್ಮಲ್ಲಿ ಅಂದರೆ ಮನುಷ್ಯನಲ್ಲಿ, ಮಾನವನ ಒಂದು ದೇಹದಲ್ಲಿ ಸೇರ್ಕೋತಾರೆ. ನೋಡಿ ಸ್ನೇಹಿತರೆ, ಮನುಷ್ಯನಲ್ಲಿ ಇದೇನಪ್ಪ ದೇವತೆಗಳು ರಾಕ್ಷಸರು ಇದ್ದಾರಾ ಅಂತ ನಾವು ಯೋಚನೆ ಮಾಡ್ತೀವಿ. ಖಂಡಿತ ಇದ್ದಾರೆ. ನೋಡಿ, ನಮ್ಮಲ್ಲಿ ಅರಿಷಡ್ವರ್ಗಗಳು ಅಂದರೆ ಕಾಮ, ಕ್ರೋಧ, ಲೋಭ, ಮದ, ಮತ್ಸರ, ಮೋಹ ಇವೆಲ್ಲ ತುಂಬಿ ತುಳುಕ್ತಾ ಇದ್ದಾವೆ. ಅದೇ ನೋಡಿ, ಪ್ರೀತಿ, ವಿಶ್ವಾಸ, ನಂಬಿಕೆ, ಪ್ರಾಮಾಣಿಕತೆ, ಶಾಂತಿ, ತಾಳ್ಮೆ ನಮ್ಮಿಂದ ದೂರ ಓಡ್ ಹೋಗ್ತಾ ಇದ್ದಾವೆ. ಅವೆಲ್ಲ ದೇವತೆಗಳು. ನೋಡಿ, ಈ ಕಾಮ, ಕ್ರೋಧ, ಲೋಭ, ಮದ, ಮತ್ಸರ ಇವೆಲ್ಲ ರಾಕ್ಷಸರು. ಇವರೇ ಗೆಲುವನ್ನು ಸಾಧಿಸ್ತಾ ಇದ್ದಾರೆ ಇವಾಗಿನ ಮಟ್ಟಿಗೆ, ಹೌದಾ? ಎಲ್ಲಿ ನೋಡಿ ಇವೇ ರಾರಾಜಿಸ್ತಾ ಇದ್ದಾವೆ. ಎಲ್ಲ ಕಡೆನೂ ಕ್ರೋಧದಿಂದ, ಲೋಭದಿಂದ, ಮದ, ಮತ್ಸರ, ಮೋಹಗಳಿಂದ, ಕಾಮನೆಗಳಿಂದ ಜಗತ್ತು ತುಂಬಿ ತುಳುಕ್ತಾ ಇದೆ. ದೇವತಾ ಗುಣ ಎಲ್ಲಿದೆ? ಎಲ್ಲೋ ಒಂದು ಪರ್ಸೆಂಟ್ ಇದೆ ಅಲ್ವಾ? ಪ್ರತಿ ಮನುಷ್ಯನಲ್ಲೂ ಸ್ವಾರ್ಥ ತುಂಬಿಟ್ಟಿದೆ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಆಲಸ್ಯ ಅನ್ನೋದನ್ನು ಒಂದು ಸೇರಿಸಿದಾರಂತೆ. ಅಂದರೆ ರಾಕ್ಷಸರು ಅಲ್ಲಿ ಗೆಲ್ಲೋಕ್ಕಾಗಲಿಲ್ಲ ಅಂಥೇಳಿ ಇಲ್ಲಿ ನಮ್ಮಲ್ಲಿ ಅಂದರೆ ಮಾನವನಲ್ಲಿ ಸೇರಿಕೊಂಡು ತಮ್ಮ ಗೆಲುವನ್ನು ಸಾಧಿಸ್ತಾ ಇದ್ದಾರೆ. ನಾವೇನು ಮಾಡಬೇಕು? ಈ ರಾಕ್ಷಸರನ್ನ ಕಿತ್ತೆಸಿಬೇಕು. ಅಂದಾಗ ಮಾತ್ರ ನಾವು ಒಳ್ಳೆಯ ಮನುಷ್ಯರಾಗೋಕ್ಕೆ ಸಾಧ್ಯ ಆಗುತ್ತೆ. ಈ ತಾಳ್ಮೆ ಅನ್ನೋದು ನಮಗೆ ಈಗಿನ ಒಂದು ಕಾಲಕ್ಕೆ ತುಂಬ ತುಂಬ ಪ್ರಮುಖ ಸ್ಥಾನವನ್ನು ಹೊಂದಿದೆ. ನಮಗೆ ತುಂಬ ಅತಿ ಅವಶ್ಯಕ ಇದೆ ತಾಳ್ಮೆ ಅನ್ನೋದು. ಈ ತಾಳ್ಮೆ ಅನ್ನೋದನ್ನು ನಾವು ತುಂಬ ಕಳ್ಕೊತಾ ಇದ್ದೀವಿ ನೋಡಿ. ಪ್ರತಿ ಹಂತದಲ್ಲೂ ನಾವು ತಾಳ್ಮೆಯನ್ನು ಕಳ್ಕೊಂಡು ಆ ಸಿಟ್ಟಿಗೆ ಅಥವಾ ಕೋಪದ ಕೈಲಿ ಬುದ್ಧಿನ ಕೊಟ್ಟು ನಮ್ಮ ಜೀವನವನ್ನು ಹಾಳು ಮಾಡ್ಕೋತಾ ಇದ್ದೀವಿ. ಅದಕ್ಕೆ ಸ್ನೇಹಿತರೆ, ನಾನು ಹೇಳ್ತಾ ಇರೋದು, ಈ ಅರಿಷಡ್ವರ್ಗಗಳನ್ನು ಅಂದರೆ ಈ ರಾಕ್ಷಸರನ್ನು ನಾವು ನಮ್ಮ ದೇಹದಿಂದ ಮನಸ್ಸಿನಿಂದ ಕಿತ್ತೆಸೆದ್ರೆ ಮಾತ್ರ ಈ ಒಳ್ಳೆಯ ಗುಣಗಳು ನಮ್ಮ ಜೀವನದಲ್ಲಿ ನಮ್ಮನ್ನು ಉನ್ನತ ಮಟ್ಟಕ್ಕೆ ಕರೆದೊಯ್ಯೋಕ್ಕೆ ಸಾಧ್ಯ. ಏನಂತೀರ ಸ್ನೇಹಿತರೆ? ಖಂಡಿತ ತಾನೇ. ಯಾಕೆಂದರೆ ಇಲ್ಲಿರ್ತಕ್ಕಂಥ ಒಂದೊಂದು ಪದಗಳ ಬಗ್ಗೆನೂ ನಾವು ಗಂಟೆ ಗಂಟಲೆ ಮಾತಾಡ್ಬೋದು. ಆದರೆ ಗಂಟೆ ಗಂಟಲೆ ಮಾತಾಡೋದನ್ನು ಕೇಳೋಕೆ ಎಲ್ಲರಿಗೂ ಬೇಜಾರಾಗುತ್ತೆ. ಆದರೆ ಏನು ಅವಶ್ಯಕತೆ ಇದೆ ನಮಗೆ, ಏನು ಅವಶ್ಯಕತೆ ಇದೆ ಈಗಿನ ಒಂದು ಮಟ್ಟಿಗೆ? ನಮಗೆ ತಾಳ್ಮೆ ತುಂಬ ಮುಖ್ಯ ಇದೆ, ಪೇಷನ್ಸ್ ತುಂಬ ಮುಖ್ಯ ಇದೆ. ನೋಡಿ, ಒಂದು ಸಣ್ಣ ಮಗುಗೆ ಏನಾದರೂ ನಾವು ಕೊಟ್ಟಿಲ್ಲ ಅಂತ ಹೇಳಿದರೆ ಅಥವಾ ಏನಾದರೂ ನಾವು ಏನಾದರೂ ಅಂದರೆ ಆ ಪುಟ್ಟ ಮಕ್ಕಳಿಗೆ ಎಷ್ಟು ಸಡನ್ನಾಗಿ ಕೋಪ ಬರುತ್ತೆ, ಹೌದಾ? ಅದು ನಮಗೆ ಅವಾಗ ಖುಷಿ ಕೊಡುತ್ತೆ, ಏ ಅಂತ ನಕ್ಬಿಡ್ತೀವಿ. ಆದರೆ ಅದೇ ಬೆಳೀತಾ ಬೆಳೀತಾ ಅವರಲ್ಲಿ ಹೆಮ್ಮರ ಆಗುತ್ತೆ, ತಾವು ಮಾಡಿದ್ದೇ ಕರೆಕ್ಟು ಅನ್ನೋ ಲೆಕ್ಕಕ್ಕೆ ಬಂದುಬಿಡ್ತಾರೆ. ಸೊ ಹಾಗಾಗಿ ನಾವು ಬೆಳೆಸ ಬೆಳೆಸ್ತಕ್ಕಂತಹ ಮಕ್ಕಳಲ್ಲೂ ಕೂಡ ತಾಳ್ಮೆಯನ್ನು, ಒಂದು ತಾಳ್ಮೆ ಅನ್ನೋ ಪೇಷನ್ಸ್ ಅನ್ನೋ ಗುಣವನ್ನು ನಾವು ಬೆಳೆಸ್ತಾ ಹೋಗಬೇಕಾಗತ್ತೆ. ಪ್ರತಿಯೊಂದು ಮಗುವಿನಲ್ಲೂ ಈಗಿಂದನೇ ನಾವು ತಾಳ್ಮೆ ಅನ್ನೋದನ್ನು ಕಲಿಸಿದರೆ ಮುಂದೆ ಅವರಿಗೆ ಅದು ತುಂಬ ಉತ್ತಮವಾದಂಥ ಕೆಲಸಕ್ಕೆ ಅಥವಾ ಅವರ ಭವಿಷ್ಯವನ್ನು ರೂಪಿಸೋಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಸೊ ಹಾಗಿದ್ರೆ ನನ್ನ ಈ ಒಂದು ವಿಚಾರ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಮತ್ತೊಂದು ವಿಷಯದೊಂದಿಗೆ ಭೇಟಿಯಾಗೋಣ. ನಮಸ್ತೆ ಸ್ನೇಹಿತರೆ.